ಎಜುಕೇಷನ್ ಒಟ್ಟಿಗೆ ಮಕ್ಕಳಿಗೆ ತುಂಬ ಬೇಕಾಗುವುದೇನು ಕೇಳಿದರೆ ಕ್ರಿಯೇಟಿವಿಟಿ. ಇವತ್ತಿನ ಜನ್ರೇಷನ್ ಹೇಗಿದೆ ಅಂತ ಹೇಳಿದ್ರೆ, ಒಂದು ಹತ್ತು ಪೋಸ್ಟ್ ಇದರಲ್ಲಿ ನೂರ ಹತ್ತು ಅಪ್ಲಿಕೇಶನ್ ಅಥವಾ ಸಾವಿರ ಅಪ್ಲಿಕೇಶನ್ ಬಂದಿದೆ. ಅಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಕೇಳಿದರೆ, ಹೇಗೆ ಚಾಲೆಂಜಸ್ಸನ್ನು ನಾವು ಫೇಸ್ ಮಾಡ್ತೀವಿ. ಅದು ಮಾತ್ರ ಅಲ್ಲ, ನಾವು ಸಬ್ಜೆಕ್ಟ್ ಬಿಟ್ಟು ಏನು ಸಬ್ಜೆಕ್ಟ್ ಪ್ಲಸ್ಸನ್ನು ಕಲ್ತಿರ್ತೀವಿ, ಯಾವ ಸ್ಕಿಲ್ಲನ್ನು ನಾವು ಡೆವಲಪ್ ಮಾಡ್ತೀವಿ, ಅದು ನಮ್ಮನ್ನು ಕಾಂಪಿಟೇಟಿವ್ ವರ್ಲ್ಡಲ್ಲಿ ಹೊರಗಡೆ ತುಂಬ ಸ್ಟ್ರಾಂಗಾಗಿ ಮಾಡುತ್ತೆ.
ಕಾಲೇಜಸ್ಸಲ್ಲಿ ಎಲ್ಲರೂ ಮಾಡ್ತಾರೆ welcome day, but ಅದಕ್ಕೆ ಒಂದು ಮೋಟಿವೇಶನ್ ಆಗಿ ಕನ್ವರ್ಟ್ ಮಾಡಿ, ಅದಕ್ಕೆ ಒಂದು ಮೆಸೇಜ್ ಆಗಿ ಕನ್ವರ್ಟ್ ಮಾಡಿ, ಒಂದು ನಮ್ಮ ಸೊಸೈಟಿಗೆ ಏನು ಮೆಸೇಜ್ ಕೊಡಬೇಕು ಆ ಥರವನ್ನು ಪ್ಲ್ಯಾಟ್ಫಾರ್ಮ್ ಪ್ಲ್ಯಾಟ್ಫಾರ್ಮನ್ನು ಇಟ್ಕೊಂಡು ನಾವು ಒಂದು ಮೆಸೇಜನ್ನು ಕೊಟ್ಟಿದ್ವಿ. ಸೊ ಇದರಲ್ಲಿ not only students, also ಪೇರೆಂಟ್ಸ್ಗೂ ಸಹ ಒಂದು ಎಜುಕೇಷನ್ ಪ್ಲ್ಯಾಟ್ಫಾರ್ಮ್ರಲ್ಲಿ ಅವ್ರಿಗೆ ಸೇರಬೇಕಾದಂಥ ಎಲ್ಲ ಥರದ್ದು ಒಂದು ಮಾಹಿತಿಯನ್ನು ತಿಳಿಸಿದ್ದೀವಿ. ಸೊ ಇವತ್ತು ನಮ್ಮ ಕಾಲೇಜಲ್ಲಿ ಒಂದು welcome ಡೇಯನ್ನು ಆಚರಿಸಿದ್ದೀವಿ. ಈ ಪ್ರೋಗ್ರಾಮನ್ನು ಒಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಕಾರಣ ಏನಂದರೆ, ಕಾಲೇಜಸ್ಸಲ್ಲಿ ಎಲ್ಲರೂ ಮಾಡ್ತಾರೆ welcome day, but ಅದಕ್ಕೆ ಒಂದು ಮೋಟಿವೇಶನ್ ಆಗಿ ಕನ್ವರ್ಟ್ ಮಾಡಿ, ಅದಕ್ಕೆ ಒಂದು ಮೆಸೇಜ್ ಆಗಿ ಕನ್ವರ್ಟ್ ಮಾಡಿ, ಒಂದು ನಮ್ಮ ಸೊಸೈಟಿಗೆ ಏನು ಮೆಸೇಜ್ ಕೊಡಬೇಕು ಆ ಥರವನ್ನು ಪ್ಲ್ಯಾಟ್ಫಾರ್ಮ್ ಪ್ಲ್ಯಾಟ್ಫಾರ್ಮನ್ನು ಇಟ್ಕೊಂಡು ನಾವು ಒಂದು ಮೆಸೇಜನ್ನು ಕೊಟ್ಟಿದ್ದೀವಿ. ಸೊ ಇದರಲ್ಲಿ Not only students, also ಪೇರೆಂಟ್ಸ್ಗೂ ಸಹ ಒಂದು ಆ, ಒಂದು ಎಜುಕೇಷನ್ ಪ್ಲ್ಯಾಟ್ಫಾರ್ಮ್ರಲ್ಲಿ ಅವ್ರಿಗೆ ಸೇರ್ಬೇಕಾದಂತಹ ಎಲ್ಲ ಥರದ್ದು ಒಂದು ಮಾಹಿತಿಯನ್ನು ತಿಳಿಸಿದ್ದೀವಿ. ಇದರಲ್ಲಿ ನಮಗೆ ಮೇನಾಗಿ ನಮ್ಮ ಸುಬ್ರಹ್ಮಣ್ಯ ಸರ್ ಆದಂಥರು ಗ್ರೇಸ್ ಅಕಾಡೆಮಿಯಿಂದ ಬಂದು ಒಂದು ಒಳ್ಳೆ ಮೋಟಿವೇಶನನ್ನು ಮಾಡಿ, ಅವ್ರಿಗೊಂದು ಕಾನ್ಫಿಡೆನ್ಸನ್ನು ತುಂಬಿ, "You can start the next journey" ಅಂತ ಒಂದು ಕಾನ್ಫಿಡೆನ್ಸನ್ನು ಹೇಳೋರೆ. ಅದರಲ್ಲಿ ಸಹ ಆ, ಬೇರೆ ನಮ್ಮ ಪೇರೆಂಟ್ಸ್ಗೂ ಸಹ ಗೈಡ್ಲೈನ್ಸನ್ನು ಸಹ ಆ, ಹೇಳೋರೆ. ಇನ್ನೊಬ್ಬರು ನಮ್ಮ ಸ- ತೌಫಿಕ್ ಸರ್ ಆದ ಆ, ಅತಿಥಿಗಳು ಆಗಿ ಆ, ಬಂದಿದ್ರು. ಅವರು ಸಹ ಒಂದು ಒಂದು ಮಾತನ್ನು ಆ, ಹಂಚಿದ್ದಾರೆ. ಅದರಲ್ಲಿ ಆ, ಸುಮಾರು ಸ್ಟೂಡೆಂಟ್ಸನ್ನು ಮೋಟಿವೇಟ್ ಮಾಡೋರೆ. ಸೊ ಆ ಕಾನ್ಫಿಡೆನ್ಸನ್ನು ಇಟ್ಕೊಂಡು ಒಂದು ನ್ಯೂ ಜರ್ನಿಯನ್ನು ಸ್ಟಾರ್ಟ್ ಮಾಡೋಕ್ಕೆ ಅವರು ಒಂದು ಮನಸ್ಸಿಂದ ಒಂದು ಹೇಳೋರೆ. ನಮ್ಮ ಚೇರ್ಮನ್ ಸರು ನಮಗೆ ಈಗ ಅವಕಾಶ ಕೊಟ್ಟವ್ರೆ. ಎಲ್ಲ ಥರದ ಆಕ್ಟಿವಿಟೀಸ್ ಇರಲಿ, ಎಲ್ಲ ಥರದ ಪ್ರೋಗ್ರಾಮ್ಸ್ ಇರಲಿ, ಅದಕ್ಕೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡ್ತೀವಿ ಅಂತ. ಸೊ ಹಾಗಂತ ನಮ್ಮ ಫ್ಯಾಲ್ಕಾನ್ ಗ್ರೂಪ್ಸ್ ಆಫ್ ಇನ್ಸ್ಟಿಟ್ಯೂಷನ್ ಸಹ ಇದರಲ್ಲಿ ಸಪೋರ್ಟಬಲ್ ಐತೆ.
ಫಾಲ್ಕನ್ ಸೋಫಿಯಾ ಇನ್ಸ್ಟಿಟ್ಯೂಷನ್ ನನಗೆ ಪರಿಚಯ ಮಾಡಿದ್ದು ಶಂಕರ್ ಪ್ರಸಾದ್ ಗುಬ್ಬಿ ಅಂತ. ಅವರು ಮ್ಯಾಥ್ಸ್ ಟೀಚರು ಗುಬ್ಬಿ ಅವರು. ಬಟ್ ಇಲ್ಲಿ ಬಂದ ಮೇಲೆ ಈ ಸ್ಕೂ ಈ ಸ್ಕೂಲಿದ್ದು ಕಾಲೇಜ್ ವಿಷನ್ನು ಅಥವಾ ಇವಲ್ಲಿರುವಂತಹ ಟೀಚರ್ಸು, ಫ್ಯಾಕಲ್ಟಿ ಮೆಂಬರ್ಸು ಅವರ ವಿಷನ್ ತುಂಬ ಚೆನ್ನಾಗಿದೆ, ತುಂಬ ವ್ಯಾಲ್ಯೂಸ್ ಇದ್ದಾವೆ ಅಂತ ಗೊತ್ತಾಯಿತು. ಅದು ಮಾತ್ರ ಅಲ್ಲ, ಈ ಸ್ಟೂಡೆಂಟ್ ಶೇರ್ ಮಾಡಿದಂಥ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಫಸ್ಟ್ ಆಫ್ ಆಲ್, ಈಗ ಯಾರು ಹೊಸದಾಗಿ ಇದಕ್ಕೆ ಸೇರ್ಕೊಂಡಿದ್ದಾರೆ ಈ ಫಸ್ಟ್ ಪಿ ಯು ಕಾಲೇಜ್ಗೆ, ಅವರೆಲ್ಲ ಆಲ್ the best, ಚೆನ್ನಾಗಿ ಮಾಡಲಿ. ಎಜುಕೇಷನ್ ಒಟ್ಟಿಗೆ ಮಕ್ಕಳಿಗೆ ತುಂಬ ಬೇಕಾಗುವುದು ಅಂತ ಕೇಳಿದ್ರೆ ಕ್ರಿಯೇಟಿವಿಟಿ. ಇವತ್ತಿನ ಜನ್ರೇಷನ್ ಹೇಗಿದೆ ಅಂತ ಹೇಳಿದ್ರೆ, ಒಂದು ಹತ್ತು ಪೋಸ್ಟ್ ಇದರಲ್ಲಿ ನೂರ ಹತ್ತು ಅಪ್ಲಿಕೇಶನ್ ಅಥವಾ ಸಾವಿರ ಅಪ್ಲಿಕೇಶನ್ ಬಂದಿರುತ್ತೆ. ಅಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಕೇಳಿದ್ರೆ, ಹೇಗೆ ಚಾಲೆಂಜಸ್ಸನ್ನು ನಾವು ಫೇಸ್ ಮಾಡ್ತೀವಿ. ಅದು ಮಾತ್ರ ಅಲ್ಲ, ನಾವು ಸಬ್ಜೆಕ್ಟ್ ಬಿಟ್ಟು ಏನು ಸಬ್ಜೆಕ್ಟ್ ಪ್ಲಸ್ ಅನ್ನ ಕಲ್ತಿರ್ತೀವಿ, ಯಾವ ಸ್ಕಿಲ್ಲನ್ನು ನಾವು ಡೆವಲಪ್ ಮಾಡ್ತೀವಿ, ಅದು ನಮ್ಮನ್ನ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಹೊರಗಡೆ ತುಂಬಾ ಸ್ಟ್ರಾಂಗ್ ಆಗಿ ಮಾಡುತ್ತೆ. ಆದ್ರಿಂದ ಇವತ್ತಿನ ನಾವು ಏನು ಪಿ ಸಿ ಎಂ ಬಿನು ಪಿ ಸಿ ಎಂ ಸಿನು ಅಥವಾ ಕಾಮರ್ಸ್ ಸ್ಟಡಿ ಮಾಡ್ತಾ ಇರುವಾಗ ಅದರೊಟ್ಟಿಗೆ ಅಡಿಷನಲ್ ಸ್ಕಿಲ್ ನಮ್ಗೆ ಏನ್ ಮಾಡೋಕ್ಕಾಗತ್ತೆ, ಅದನ್ನ ನಾವು ಕಲಿಬೇಕು. ಅವಾಗ ತುಂಬಾ ನಮ್ಗೆ ಹೆಲ್ಪ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಆ, ಅದು ಮಾತ್ರ ಅಲ್ಲ, ನಾವು ಒಳ್ಳೆ ಡಿಸಿಪ್ಲಿನ್ ಅನ್ನ ಕಲಿಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈ ಡಿಸಿಪ್ಲಿನ್ ಇದೆಯಲ್ಲ, ನಾಳೆ ನಮ್ಮನ್ನ ನಮ್ಗೆ ನಾಲೆಜ್ ಕಡಿಮೆ ಇದ್ರೂ ಪರವಾಗಿಲ್ಲ, ಸ್ಕಿಲ್ ಕಡಿಮೆ ಇದ್ರೂ ಪರವಾಗಿಲ್ಲ, ನಾವೊಬ್ಬ ಡಿಸಿಪ್ಲಿನ್ ಆದ್ರೆ ಕಂಪ್ನೀಸು ಒಳ್ಳೆ ರೀತಿಯ ಕರೆದು ನಮ್ಮನ್ನ ರೆಕಗ್ನೈಸ್ ಮಾಡ್ತಾರೆ. ಒಂದು ಮಾತಿದೆ ಸರ್, ಏನಂತ ಹೇಳಿದ್ರೆ, "It is very difficulty to teach the honesty to the accountant, But very easy to the teaching accountancy to the honest person. ಅಂದ್ರೆ ಒಬ್ಬ ಹಾನೆಸ್ಟ್ ಪರ್ಸನ್ ಪರ್ಸನ್ ಇರೋರಿಗೆ ಅಕೌಂಟೆನ್ಸಿ ಕಲಿಸೋದು ಸುಲಭ, ಆದ್ರೆ ಅಕೌಂಟೆಂಟ್ ಆದವನಿಗೆ ಡಿಸಿಪ್ಲಿನ್ ಅಥವಾ ಹಾನೆಸ್ಟಿ ಕಲಿಸೋದು ಕಲ್ಸ ಕಷ್ಟ ಅಂತ. ಆದ್ರಿಂದ ಒಳ್ಳೆ ಡಿಸಿಪ್ಲಿನ್ ಇರುವವರು, ಒಳ್ಳೆ ಸ್ಕಿಲ್ ಇರುವವರಿಗೆ ನಮ್ಮ ಮುಂದಿನ ದಿನಗಳಲ್ಲಿ ಒಳ್ಳೆ ಅವಕಾಶಗಳಿದ್ದಾವೆ. ಸೊ ನಾನು ಇಂಥ ಕೋರ್ಸ್ನ ತಕೊಂಡೆ ಅಂತ ಕೀಳರಿಮೆ ಬೆಳೆಸ್ಕೋಬೇಡಿ, ಎಲ್ಲದರಲ್ಲೂ ಅವಕಾಶ ಇದೆ. ಅದನ್ನ ನಾವೇನ್ ಮಾಡ್ಬೇಕು? ಅದನ್ನ ಕನ್ನಡದಲ್ಲಿ ಹೇಳ್ತೀವಲ್ಲ, ಹೋದ ಪುಟ್ಟ ಬಂದ ಪುಟ್ಟ ಅಂತ ನಾವು ಮಾಡಬಾರ್ದು. ತುಂಬಾ ಚೆನ್ನಾಗಿ ಇವತ್ತಿರುವಂತ ಅವಕಾಶಗಳು. ಫಾರ್ ಎಕ್ಸಾಂಪಲ್, ಬ್ಯಾಂಗ್ಳೂರ್ನಲ್ಲಿ ನಿಮಗೆ ಪ್ರತಿ ತಿಂಗಳು ಎಕ್ಸಿಬಿಷನ್ಸ್ ನಡೀತದೆ. ನೀವು ಪ್ರತಿ ಆ ಎಕ್ಸಿಬಿಷನ್ ಗ್ರೌಂಡ್ ನಾವು ಹೋದಾಗ ನಾವು ಎಲ್ಲಿದ್ದೀವಿ ಅಂತ ನಮ್ಗೆ ಗೊತ್ತಾಗತ್ತೆ. ಆತನೆಲ್ಲ ನಾವು ಅವಕಾಶ ಪಡ್ಕೊಳ್ಬೋದು.
ಸರ್, ಗ್ರೇಸ್ ಅಕಾಡೆಮಿ ಬಗ್ಗೆ.
ಸರ್, ನಾನು ಗ್ರೇಸ್ ಅಕಾಡೆಮಿನ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ನಾನು ಶುರು ಮಾಡಿದೆ. ಏನಕ್ಕೆ ಶುರು ಮಾಡಿದೆ ಅಂತ ಹೇಳಿದ್ರೆ, ನಾನು ಇಲ್ಲಿ Tumkur ಇಗೆ ಬಂದಾಗ ಒಂದ್ಸಲ ಶಿವಕುಮಾರ ಸ್ವಾಮೀಜಿ ಅವ್ರ ಹತ್ರ ನಾನು ಹಿಂಗೆ ಮಾತಾಡ್ತಾ ಇರುವಾಗ ಅವ್ರು ಹೇಳಿದ್ರು, ಏನ್ ಕೇಳಿದ್ರೆ, ನಿನಗೆ I A S ಮಾಡಬೇಕು ಅಂತ ಆಸೆ ಇತ್ತು, ಬಟ್ ಮಾಡಕ್ಕಾಗ್ಲಿಲ್ಲ ಅಂತ ಬೇಸರ ಮಾಡ್ಬೇಡ. ಅದ್ರ ಬದಲಿಗೆ I A S ಗಳನ್ನ ಅಥವಾ ಹೆಚ್ಚಿನ ಜನರನ್ನ ಇನ್ನೂ ಉತ್ತುಂಗಕ್ಕೆ ಸೇರಿಸೋದ್ರ ಬಗ್ಗೆ ನೀನು ಟ್ರೈನಿಂಗ್ ಮಾಡು, ಕೋಚಿಂಗ್ ಮಾಡು ಅಂತ ನನಗೆ ಅವ್ರು ಬೆಂತಟ್ಟು ಕಳಿಸಿದ್ರು. ಅದರ ಪರಿಣಾಮ ನಾನು ಆವತ್ತಿಂದ ಟ್ರೈನಿಂಗ್ ಬಗ್ಗೆ ಜಾಸ್ತಿ ಆಸಕ್ತಿ ತೋರಿಸ್ಕೊಂಡು ಎಲ್ಲ ವರ್ಗದ ಜನರಿಗೆ ಟ್ರೈನಿಂಗ್ ಮಾಡ್ತೀನಿ. ಸ್ಟೂಡೆಂಟ್ಸಿಗೆ study skills, memory skills, character, courage, goal setting, time management, ಟೀಚರ್ಸಿಗೆ train the teachers program ಮಾಡ್ತೀನಿ. ಅದು ಮಾತ್ರ ಅಲ್ಲ, ದೊಡ್ಡವರಿಗೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಹೇಳ್ಕೊಡ್ತೀನಿ. ಏಳು ದೇಶಗಳಿಗೆ ಸ್ಟಾಕ್ ಮಾರ್ಕೆಟ್ ಟ್ರೈನಿಂಗ್ ಹೇಳ್ಕೊಡ್ತೀನಿ. ಇದು ನನ್ನ ನಿರಂತರ ಟ್ರೈನಿಂಗ್ ಅನ್ನೋದು ನನ್ನ ಲೈಫ್ ಸರ್.
ಸರ್, ಜೊತೆಗೆ ನಿಮಗೆ ಮೋಟಿವೇಶನ್?
ನನಗೆ ಲೈಫಲ್ಲಿ ಮೋಟಿವೇಶನ್ ಅಂತ ಹೇಳಿದ್ರೆ ಬುಕ್ಸ್ ಸರ್. ನಾನು ತುಂಬಾ ಬುಕ್ಸನ್ನು ಓದ್ತೀನಿ. ಅದು ಮಾತ್ರ ಅಲ್ಲ, ನನಗೆ ತುಂಬಾ ಹಿಡಿಸುವಂತ ವ್ಯಕ್ತಿತ್ವ ಅಂದ್ರೆ ಎ ಪಿ ಜೆ ಅಬ್ದುಲ್ ಕಲಾಂ. ಯಾಕಂತ ಹೇಳಿದ್ರೆ ಅವರ ಪ್ರತಿಯೊಂದು ಮಾತುಗಳು, ಅವರ ಬುಕ್ಸ್ ಇರ್ಬೋದು, ಅವ್ರು ಬಂದಂತ ಹಾದಿ ಇರ್ಬೋದು, ಅಥವಾ ಅವರ ಒಂದು ಮೈಂಡ್ ಸೆಟ್ ಇರ್ಬೋದು, ಅದು ತುಂಬಾ ನನಗೆ ಇಷ್ಟ ಆಗಿರುವಂತ ವಿಚಾರ. ಆದ್ರಿಂದ ಅವರ ಬುಕ್ಸ್ ಜಾಸ್ತಿ ಸ್ಟಡಿ ಮಾಡ್ತೀನಿ, ಮ್ಯಾನೇಜ್ಮೆಂಟ್ ಬುಕ್ಸ್ ಜಾಸ್ತಿ ಸ್ಟಡಿ ಮಾಡ್ತೀನಿ. ಆದ್ರಿಂದ ನಾನು ಲೈಫಲ್ಲಿ ಎಲ್ಲದೂ ಕೋಚ್ ಅಂತ ಹೇಳಿದ್ರೆ ಖಾಲಿ ಸ್ಪೋರ್ಟ್ಸಿಗೆ ಮಾತ್ರ ಕೋಚ್ ಅನ್ಕೋತೀನಿ. ನಾವು ಲೈಫಿಗೆ ನಾನು ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನೋಡಿ, ನನಗೆ ನನ್ನ ಆಂಬಿಷನ್ಸ್ ಇರೋದಿಷ್ಟೇ, ಒಂದು ಕೋಟಿ ಜನರಿಗೆ ತರಬೇತಿ ರೀಚ್ ಆಗಬೇಕು.
ಜನರ ನಿಮಗೆ ಸಂಪರ್ಕ.
ಎರಡನೇದು, ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಬಹಳಷ್ಟು ಬದಲಾವಣೆ ಬರಬೇಕು. ಯಾಕಂತ ಹೇಳಿದ್ರೆ ಇವತ್ತು ನಾವು ಯೂನಿವರ್ಸಿಟಿಗಳಲ್ಲಿ ಏನು ಓದ್ತೀವಿ ಅದು ಮತ್ತೆ ಇಂಡಸ್ಟ್ರಿಗೆ ಮ್ಯಾಚ್ ಆಗೋದಿಲ್ಲ. ಅದು ಇಂಡಸ್ಟ್ರಿಗೂ ಮತ್ತೆ ಯೂನಿವರ್ಸಿಟಿಗೂ ಸುಮಾರು ಹತ್ತು ಹದಿನೈದು ವರ್ಷ ಗ್ಯಾಪ್ ಇರ್ತದೆ. ಅದನ್ನ ಆದಷ್ಟು ನಮ್ಮ ಯೂನಿವರ್ಸಿಟೀಸ್ ಕೂತ್ಕೊಂಡು, ಆರ್ಗನೈಸೇಷನ್ಸ್ ಕೂತ್ಕೊಂಡು ಅದನ್ನ ಸ್ವಲ್ಪ ಡೆವಲಪ್ ಮಾಡಬೇಕು. ಆ ಯೂನಿವರ್ಸಿಟಿ ಮತ್ತೆ ಯೂನಿವರ್ಸಿಟಿ ಮತ್ತೆ ಆರ್ಗನೈಸೇಷನ್ ಮ್ಯಾಚ್ ಮಾಡೋಗೆ ಹೆಚ್ಚು ವರ್ಕ್ ಮಾಡಬೇಕು. ಸ್ಟೂಡೆಂಟ್ಸಿಗೆ ಇವತ್ತಿನ ಲೈಫ್ ಲೀಡ್ ಮಾಡೋದಕ್ಕೆ ಏನೇನು ಲೆಸನ್ಸ್ ಬೇಕು ಅಂಥದನ್ನ ಜಾಸ್ತಿ ಹಾಕಬೇಕು ಅನ್ನೋದು ಆ ದೃಷ್ಟಿಯಲ್ಲಿ ನಂಗೆ ವರ್ಕ್ ಮಾಡ್ಬೇಕಂತ ಬಹಳ ಇಷ್ಟ.
ಸರ್, ನಿಮ್ಮ
ನನ್ನ ಹೆಸರು ಸುಬ್ರಹ್ಮಣ್ಯ ಕೆ ಅಂತ. ನನ್ನನ್ನು ಪ್ರೀತಿಯಿಂದ ಮಣಿ ಸರ್ ಅಂತ ಕರೀತಾರೆ. ಸುಮಾರು ಐದು ಡಿಗ್ರಿಗಳನ್ನು ಹೊಂದಿದ್ದೀನಿ ನಾನು. ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇಂದ ಹಿಡಿದು ನಾನು ಎಂ ಎ ಇನ್ ಜರ್ನಲಿಸಂ ಮಾಡಿದ್ದೀನಿ, ಎಂ ಬಿ ಎ ಮಾಡಿದ್ದೀನಿ. ಇದೆಲ್ಲ ನನ್ನ ಕ್ವಾಲಿಫಿಕೇಶನ್. ಕ್ವಾಲಿಫಿಕೇಶನ್ಗಿಂತ ಜಾಸ್ತಿ ನಾನು ಬೇರೆ ಬೇರೆ ಗುರುಗಳ ಹತ್ರ ಹೋಗಿ ಟ್ರೈನಿಂಗ್ ಪಡ್ಕೊಂಡು ಬಂದಿದ್ದೆ ಜಾಸ್ತಿ. ಅದನ್ನೇ ಜಾಸ್ತಿ ಇಂಪ್ಲಿಮೆಂಟ್ ಮಾಡ್ತೀನಿ, ಜಾಸ್ತಿ ವಿದ್ಯಾರ್ಥಿಗಳಿಗೆ ಉಳಿದವರಿಗೆ ಹೇಳ್ಕೊಡ್ತೀನಿ.
ಗ್ರೇಸ್ ಅಕಾಡೆಮಿಗೆ
ನಾನು ಗ್ರೇಸ್ ಅಕಾಡೆಮಿಗೆ ಫೌಂಡರ್ ಆಗಿದ್ದೀನಿ. ಅದರಿಂದ ತುಂಬಾ ಜನರಿಗೆ ನಾನು ಲೈಫ್ ಸ್ಕಿಲ್ ಬಗ್ಗೆ, ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಲೈಫ್ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಸ್ಪಿರಿಚುವಲ್ ಪ್ರೋಗ್ರಾಮ್ಗಳನ್ನ ಕಂಡಕ್ಟ್ ಮಾಡ್ತೀನಿ. ಇದೇ ನನ್ನ life. Thank you so much. ನಮ್ಮ ಗುರುಗಳು ವಿಶ್ವನಾಥ್ ಸರ್ ಅವರು ಮ್ಯಾಥ್ಸ್ ಬಗ್ಗೆ ಮಾತಾಡ್ತಾ ಇದ್ರು. Will begin from there. ಎಷ್ಟು ಜನ ಪೇರೆಂಟ್ಸ್ ಇದ್ದೀರಿ? ಪೇರೆಂಟ್ಸ್ ಎಷ್ಟು ಜನ ಇದ್ದೀರಿ? ಫೈನ್. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮ್ಯಾಥಮೆಟಿಕ್ಸ್ ಅಲ್ಲಿ ಎರಡೇ ನಂಬರ್ ಇರೋದು. ಒಂದು ಸಿಗ್ನಿಫಿಕೆಂಟ್ ನಂಬರು, ಇನ್ನೊಂದು ಇನ್ಸಿಗ್ನಿಫಿಕೆಂಟ್ ನಂಬರ್. Correct sir? ಒಂದು ಸ್ಪಷ್ಟ ಸಂಖ್ಯೆ, ಇನ್ನೊಂದು ಅಸ್ಪಷ್ಟ ಸಂಖ್ಯೆ. ಎರಡೇ ನಂಬರ್ ಇರೋದು. ಒಂದು ಸ್ಪಷ್ಟ ಸಂಖ್ಯೆ, ಇನ್ನೊಂದು ಅಸ್ಪಷ್ಟ ಸಂಖ್ಯೆ. One is called significant number, other one is insignificant number. ಇದು ಬಿಟ್ಟರೆ ಬೇರೆ ಮ್ಯಾಥಮೆಟಿಕ್ಸ್ ಅಲ್ಲಿ ನಂಬರ್ಸ್ ಇಲ್ಲ. ಇನ್ಸಿಗ್ನಿಫಿಕೆಂಟ್ ನಂಬರ್ ಅಂತ ಯಾವ್ದನ್ನ ಕರಿತೀವಿ ನಾವು? ಝೀರೋನ ಕರಿತೀವಿ. Zero is called insignificant. ಅಸ್ಪಷ್ಟ ಸಂಖ್ಯೆ ಅಂದ್ರೆ ಝೀರೋ. ಸ್ಪಷ್ಟ ಸಂಖ್ಯೆ ಅಂದ್ರೆ ಯಾವುದು? ಒಂದರಿಂದ ಒಂಬತ್ತು. ನನಗೆ ನನ್ನ ಟೀಚರು ಐದನೇ ಕ್ಲಾಸಲ್ಲೋ ಆರನೇ ಕ್ಲಾಸಲ್ಲೋ ಇರುವಾಗ ಇದೊಂದು ಮಾತು ಹೇಳ್ತಾ ಇದ್ರು. ಏನಂತ ಹೇಳಿದ್ರೆ, when the significant number and the unsignificant number is life ಅಂತ. ಅಂದ್ರೆ ಅದೇ ಜೀವನ ಅಂತ. ನಂಗೆ ಅರ್ಥನೇ ಆಗ್ಲಿಲ್ಲ. ನಾನು ಯಾವಾಗ ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದವನಾಗಿದ್ದೆ, ಆವಾಗ ನಂಗೆ ಅವ್ರು ಹೇಳಿದ ಅರ್ಥ ಆಯ್ತು. ಅವ್ರೇನ್ ಹೇಳಿದ್ರು ಅಂತ ಹೇಳಿದ್ರೆ, ಸಿಗ್ನಿಫಿಕೆಂಟ್ ನಂಬರ್ ಅಂತ ನಾವು ಯಾರನ್ನ ಯಾವ್ದನ್ನ ಕರಿತೀವಿ ಅಂತ ಹೇಳಿದ್ರೆ, ಫಸ್ಟ್ ಒಂದನ್ನ ಕರಿತೀವಿ. One one is significant number. ಯಾಕೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇನ್ಸಿಗ್ನಿಫಿಕೆಂಟ್ ನಂಬರ್ ಅಂತ ಯಾವ್ದನ್ನ ಕರಿತೀವಿ? ಝೀರೋನ ಕರಿತೀವಿ. ನೋಡಿ, ಈ ಈಕ್ವೇಶನ್ ನಿಮ್ಗೆ ಅರ್ಥ ಆಗುತ್ತೆ ನೋಡಿ, ಟ್ರೈ ಮಾಡಿ. ಸೊ ಇನ್ಸಿಗ್ನಿಫಿಕೆಂಟ್ ನಂಬರ್ ಅಂತ ಝೀರೋನ ಕರಿತೀವಿ, ಸಿಗ್ನಿಫಿಕೆಂಟ್ ನಂಬರ್ ಅಂತ ಒಂದನ್ನ ಕರಿತೀವಿ. ಅವ್ರ ಆಮೇಲೆ ಏನ್ ಹೇಳ್ಕೊಟ್ರು ಅಂತ ಹೇಳಿದ್ರೆ, ಯಾವಾಗ ಯಾವಾಗ ಸಿಗ್ನಿಫಿಕೆಂಟ್ ನಂಬರ್ ಅನ್ನ ಇನ್ಸಿಗ್ನಿಫಿಕೆಂಟ್ ನಂಬರ್ ಫಾಲೋ ಮಾಡುತ್ತೆ, ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಸಿಗ್ನಿಫಿಕೆಂಟ್ ನಂಬರ್ ಅನ್ನ ಯಾವಾಗ ಇನ್ಸಿಗ್ನಿಫಿಕೆಂಟ್ ನಂಬರ್ ಫಾಲೋ ಮಾಡುತ್ತೆ, ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಅದೇ ಯಾವಾಗ ಸಿಗ್ನಿಫಿಕೆಂಟ್ ನಂಬರ್ ಅನ್ನ ಇನ್ಸಿಗ್ನಿಫಿಕೆಂಟ್ ನಂಬರ್ ಓವರ್ಟೇಕ್ ಮಾಡುತ್ತೆ, ಯಾವ್ದು ವ್ಯಾಲ್ಯೂ ಚೇಂಜ್ ಆಗಲ್ಲ, it remains same.
ಯಾಕೆ ಹೇಳಿದೆ ಗೊತ್ತಾ? ಯಾವಾಗ ಒನ್ ಅಂತ ನಾವು ಯಾವ್ದು ಕೊಡ್ತೀವಿ ಗೊತ್ತಾ? ಗುರುಗೆ ಒನ್ ಅಂತ ಕೊಡ್ತೀವಿ ಯಾವತ್ತು. ಸೊ ಗುರುಗಳಿಗೆ ಒಂದು ಅಂತ ಕೊಡ್ತೀವಿ. ಯಾವಾಗ ಸ್ಟೂಡೆಂಟ್ ಆದವರು ಅವ್ರನ್ನ ಫಾಲೋ ಮಾಡ್ತಾರೆ, ಗುರುಗಳ ಸ್ಥಾನ ಏನೂ ಬದಲಾವಣೆ ಆಗಲ್ಲ, ಬಟ್ ವಿದ್ಯಾರ್ಥಿಗಳ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. That is keep on changing. ಆದ್ರಿಂದ ಪ್ರಪಂಚದಲ್ಲಿ ನೀವೇನೇ ಆಸ್ತಿ ಮಾಡಿ ಮಾರ್ಬೋದು, ಯಾರಿಗೆ ಬೇಕಾದ್ರೂ ಮಾರ್ಬೋದು, ಆದ್ರೆ ಎರಡನ್ನ ಮಾರಕ್ಕಾಗಲ್ಲ. ಒಂದು ತಾಯಿ ಕೊಟ್ಟಂತಹ ಬ್ಲಡ್, ತಂದೆ ಕೊಟ್ಟಂತಹ ಡಿ ಎನ್ ಎ, ಗುರುಗಳು ಕೊಟ್ಟಂತಹ ವಿದ್ಯೆ, ಇದನ್ನು ಯಾರಿಗೂ ಮಾರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ತಲತಲಾಂತರ ಒಬ್ಬರಿಂದ ಒಬ್ರಿಗೆ ಬರಲೇಬೇಕು. You cannot sell it anybody. ಆದ್ರಿಂದ ಇಷ್ಟು ಜನ ಪೇರೆಂಟ್ಸ್ ಇದ್ದೀರಾ, ನನಗೂ ಪಾಠ ಮಾಡಿದಂತಹ ತುಂಬಾ ಜನ ಗುರುಗಳಿದ್ದಾರೆ, ನಿಮ್ಗೆ ಪಾಠ ಮಾಡ್ತಿರುವಂತ ಇವರೆಲ್ಲ ಗುರುಗಳಿದ್ದಾರೆ. ಇವರಿಗೆಲ್ಲರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ ನನ್ನ ಕಾರ್ಯಕ್ರಮವನ್ನು ಆರಂಭಿಸ್ತೇನೆ. ಫಿಲಾಸಫಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, how much you want to mastering the values, same time you have to value the master. ನೀವೆಷ್ಟು ವಿದ್ಯೆಗೆ ಗೌರವ ಕೊಡ್ತೀರಿ, ಅಷ್ಟೇ ಗೌರವವನ್ನು ಯಾವಾಗ ನೀವು ಗುರುಗಳಿಗೆ ಕೊಡ್ತೀರಿ, ಆವಾಗ ನಿಮ್ಮ ಲೈಫಲ್ಲಿ ತುಂಬಾ ವಂಡರ್ಸ್ ಕ್ರಿಯೇಟ್ ಆಗುತ್ತೆ. ಆದ್ರಿಂದ ಎಲ್ಲ ಗುರುಗಳಿಗೂ ಹಾಗೂ ಎಲ್ಲ ಪೋಷಕರಿಗೂ ಅಭಿನಂದಿಸ್ತಾ ಹಾಗೂ ನನ್ನ ಹೃದಯಾಂತರಾಳದ ಪಾದಸ್ಪರ್ಶ ನಮಸ್ಕಾರಗಳನ್ನ ಮಾಡ್ತಾ ನಾನು ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇನೆ. ಒಂದ್ಸಲ ಒಂದು ಶಾಲೆ, ಆ ಶಾಲೆಯಲ್ಲಿ ಒಬ್ಬ ಮೂರನೇ ಕ್ಲಾಸ್ ಹುಡುಗ ಅಳ್ತಾ ಕೂತಿರ್ತಾನೆ. ನೆನ್ಪಿಟ್ಕೊಳ್ಳಿ, ಒಂದು ಶಾಲೆ, ತಮಿಳುನಾಡಿನ ಒಂದು ಶಾಲೆ, ಮೂರನೇ ಕ್ಲಾಸ್ ಹುಡುಗ ಜೋರಾಗಿ ಅಳ್ತಾ ಕೂತಿರ್ತಾನೆ. ಯಾಕೆ ಅಂತ ಹೆಡ್ ಮಾಸ್ಟರ್ ಕೇಳ್ತಾರೆ, why are crying ಅಂತ. ಆ ಹುಡುಗ ಮತ್ತೆ ಅಳ್ತಾನೆ ಜೋರಾಗಿ, hey stop it, why are crying ಅಂತ. ಆವಾಗ ಹುಡುಗ ಹೇಳ್ತಾನೆ, ಸರ್ ನಂಗೆ ತುಂಬಾ ಬೇಸರ ಆಗ್ತಾ ಇದೆ, ಅದಕ್ಕೆ ಅಳ್ತಾ ಇದ್ದೀನಿ. ಯಾಕೆ ಬೇಸರ ಹೇಳ ನೋಡೋಣ, ನಾನು ಟ್ರೈ ಮಾಡ್ತೀನಿ ನನ್ನ ಬೇಸರ ಅಂತ. ಆ ಹುಡುಗ ಹೇಳ್ತಾನೆ, ಸರ್ ನೀವೆಲ್ಲರ ಯೂನಿಫಾರ್ಮ್ ನೋಡಿ ಸರ್, ಎಷ್ಟು ಚೆನ್ನಾಗಿದೆ, ವೈಟ್ ವೈಟ್ ಯೂನಿಫಾರ್ಮು, ಆ ಒಂದು ಬ್ಲೂ ಕಲರ್ ಡ್ರೆಸ್ಸು, ಒಳ್ಳೆ ಪ್ರೆಸ್ ಮಾಡಿರುವಂತ ಟೈಸ್, ಇದೆಲ್ಲ ಹಾಕೊಂಡು ಬಂದಾರೆ. ನನ್ ಡ್ರೆಸ್ ನೋಡಿ ಸರ್, ನನ್ನೊಂದು ಹರಿದೋಗಿರುವಂತ ಟಿ ಶರ್ಟ್ ಇದೆ, ನನ್ಗೆ ಯೂನಿಫಾರ್ಮ್ ಹಾಕ್ಲಿಕ್ಕೂ ದುಡ್ಡಿಲ್ಲ, ಸೊ ಅಡ್ಮಿಷನ್ ನೀವೇ ಕೊಡ್ಸಿದ್ದು, ಆದ್ರೂ ಸಹ ನನಗೆ ಯೂನಿಫಾರ್ಮ್ ಹಾಕ್ಲಿಕ್ಕೂ ದುಡ್ಡಿಲ್ಲ, ಇವ್ರನ್ನೆಲ್ಲ ನೋಡಿ ನಂಗೆ ತುಂಬಾ ಬೇಸರ ಆಗ್ತದೆ, ಅಳ್ತಾ ಇದ್ದೀನಿ ನಾನು. ಆವಾಗ ಹೆಡ್ ಮಾಸ್ಟರ್ ಹೇಳ್ತಾರೆ, hey what's wrong with you, ನಿನಗೆ ಈ ಸ್ಕೂಲಲ್ಲಿ ವಿದ್ಯೆ ಕಲಿಲಿಕ್ಕೆ ಬೇಕಾಗಿರೋದು ಡ್ರೆಸ್ ಅಥವಾ ಮೈಂಡ್? Very important. ನಿನಗೆ ಈ ಶಾಲೆಯಲ್ಲಿ ವಿದ್ಯೆ ಕಲಿಲಿಕ್ಕೆ ಬೇಕಾಗಿರೋದು ಡ್ರೆಸ್ ಅಥವಾ ಮೈಂಡ್? ಹುಡುಗ ಹೇಳ್ತಾನೆ ಮೈಂಡ್ ಸರ್. ಹಾಗಾದ್ರೆ ಸ್ಟಾಪ್ ಕ್ರೈಯಿಂಗ್, ಸ್ಟಾಪ್ ಕ್ರೈಯಿಂಗ್. ಯಾಕಂತ ಹೇಳಿದ್ರೆ ವೆರಿ ವೆರಿ ಇಂಪಾರ್ಟೆಂಟ್. ಏನಾಗುತ್ತೆ ಅಂತ ಹೇಳ್ತೀನಿ, ವೆರಿ ಇಂಪಾರ್ಟೆಂಟ್.
ಈ ತರ ಮಾತು ಹೇಳ್ತಾರೆ ಅಂತ ಹೇಳಿದ್ರೆ, what you don't have in your life is not important, what you do with what you have is very very important. ನಮ್ಮ ಲೈಫಲ್ಲಿ ಏನಿಲ್ಲ ಅದು ಮುಖ್ಯ ಅಲ್ಲ, ಏನ್ ಇದ್ಕೊಂಡು ನಾವೇನ್ ಮಾಡ್ತೀವಿ ಅದು ಮುಖ್ಯ. ಯಾಕಂತ ಹೇಳಿದ್ರೆ, ನಾವು ಬೆಳಿಗ್ಗೆ ಎದ್ದು ಎಲ್ಲರೂ ಕನ್ನಡಿ ಎದುರುಗಡೆ ನಿಂತ್ಕೊಂಡು ಕೊರಗ್ತೀವಿ, ನನ್ಗೆ ಹೈಟ್ ಕೊಟ್ಟಿಲ್ಲ, ನನಗೆ ವೆಯ್ಟ್ ಕೊಟ್ಟಿಲ್ಲ, ನನ್ ಕಲರ್ ಕೊಟ್ಟಿಲ್ಲ, ನನಗೆ ಹಂಗ್ ಕೊಟ್ಟಿಲ್ಲ, ಹಿಂಗ್ ಕೊಟ್ಟಿಲ್ಲ ಅಂತ. ಯಾವ್ದಿಲ್ಲ ಅದು ಮುಖ್ಯ ಅಲ್ಲ, ಏನ್ ಇದ್ಕೊಂಡು ನಾವ್ ಎಲ್ಲಿಗೆ ತಲುಪ್ತೀವಿ ಅದು ಮುಖ್ಯ. What we don't have in our life is not important, what we do with what we have is very very important. ಯಾವತ್ತು ಅದೇ ಕೊನೆ ಉಸಿರು ತನಕ ಅದೇ ಮಾತು ಹೇಳ್ಕೊಂಡು ಸಾಯ್ತಾರೆ. How I am handsome is not important, how much hands I can give to someone is very important. He is none other than A P J Abdul Kalam. How much handsome is not important, how much hand I can give to someone is very important. ನೋಡಿ, ಮೂರನೇ ಕ್ಲಾಸಲ್ಲಿ ಏನ್ ಸಂಸ್ಕಾರ ಕೊಟ್ಟಿದ್ರು ಅದು ಅವರ ಕೊನೆಯ ಉಸಿರು ತನಕ ಇತ್ತು. ನಾವು ಕೂಡ.
ಸರ್, ಹಾಗೆ ಇರಿ.
Ex Sridevi Deputy Principal Tumkur, for taking his valuable time to be the guest of honor.